ಧ ರ ರೆ ನ ನ ರ ನ ದ ರ ರೆ ನ the the ನಿ ಸ ರಿ ಸ ರ ರೆ ನ ರೆ ರ ರ ರೆ ನ ರೇ ದ ರೆ ನ ಹ ದೆ ನ ದೆ ನ ನ ದೆ ನ ದ ನ ದ ನ ದ ರೆ ದ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ್ಟ ಧಿಂ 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 ತಾ ತಾ ತಕ್ಕ ತರಿಕಿಟ್ಟ ಧಿಂ ಧಿಂ ತಾ ತಾ ಧಿಂ ಧಿಂ ತಕ್ಕ ತರಿಕಿಟ್ಟ ತಕ್ಕ ತರಿಕಿಟ್ಟ ಧಿಂ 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 ತಾ ತಾ ಧಿಂ ಧಿಂ ತಾ ತಾ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ. ಧಿಂ ಧಿಂ ತಾ ತಾ ಧಿಂ ಧಿಂ ತಕ ತರಕಿಟ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ಶಿಖರಾಯ ನಮಃ ಶಿವಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ.
ಚಿಕ್ಕಮಂಗ್ಳೂರಿಂದ ಇಲ್ಲಿವರೆಗೂ ಯಾಕೆ ಹುಡ್ಕೊಂಡು ಬಂದೆ ಅಂತಂದರೆ, ನಾನು ಯಾರು ಅನ್ನೋದು ನನಗೆ ಗೊತ್ತಾಗಬೇಕಾಗಿತ್ತು. ಸಾಕಷ್ಟು ಪ್ರಶ್ನೆಗಳು ಮೂಟೆನೇ ಹೊತ್ಕೊಂಡು ಬಂದಿದ್ದೆ. ಇಲ್ಲಿ ಬಂದಮೇಲೆ ಪ್ರಾಣವಿದ್ಯೆಯೇ ಮೊದಲನೇ ಸರಿ ಅಟೆಂಡ್ ಮಾಡಿದ್ಮೇಲೆ ನಂಗೆ ಅನ್ನಿಸ್ತು ನಾನು ಇವತ್ತು ಹುಟ್ಟಿದ್ದೀನಿ ಅಂತ.
ನಾನು ಮೊನ್ನೆಯಿಂದ ಈಗ ಕ್ಲಾಸ್ಗಳು ನಡೀತಾ ಇದೆಯಲ್ಲ, ಫಸ್ಟ್ ದಿವಸ ನನಗೆ ಏನೂ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ನಿನ್ನೆಯಿಂದ ಸ್ವಲ್ಪ ನನಗೆ ರಿಲೀಫ್ ಬರಲಿಕ್ಕೆ, ರಿಲೀಫ್ ಇನ್ the sense ಅದನ್ನು ಮಾಡಬೇಕಾದರೆ ಪೀಸ್ ಆಫ್ ಮೈಂಡ್ ಶುರುವಾಯಿತು. ಅದು ಪೀಸ್ ಆಫ್ ಮೈಂಡ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ.
ಬೇಸಿಕಲಿ ಪ್ರಾಕ್ಟೀಸ್ ಅಂತೂ ಮಾಡಲೇಬೇಕು ಎವ್ರಿ ಡೇ. ಅದು ಬಿಟ್ಟು ನನಗೆ ಭಸ್ತ್ರಿಕಾ ಅಂತ ಫಸ್ಟು ಗೊತ್ತಾಗಿ ಅದನ್ನು ಶುರು ಮಾಡಿದಾಗ ನನ್ನ ಹಳೇ ಸಾಧನೆನ ಎಲ್ಲಿ ನಿಲ್ಲಿಸಿದ್ನೋ ಅದು ಮತ್ತೆ ಕಂಟಿನ್ಯೂ ಆಗಕ್ಕೆ ಶುರು ಆಯಿತು. ಅದನ್ನು ಇನ್ನೂ ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಯ್ತು.
ಇದು ನನಗೊಂದು ರೀತಿ ಆಶಾಕಿರಣ ಅಂತ ಈಗ ಅನ್ನಿಸ್ತಾ ಇದೆ ನನ್ನ ಒಂದು ಭಾವನೆ ಪ್ರಕಾರ. ಇದು ಸಿಕ್ಕಿದ್ದು ಒಳ್ಳೆಯದಾಯಿತು. ನಾನು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದರೆ ಇಂಪ್ರೂವ್ ಆಗಬಹುದು ಅಂತ ಒಂದು ವಿಶ್ವಾಸ ಇದೆ.
ಈ ಸ್ಟೇಜಲ್ಲಿ ಏನಾಗಿದೆ ಅಂದರೆ ನಂಗೆ ಒಂದಷ್ಟು ಮಿಸ್ಸಿಂಗ್ ಪೇಜಸ್ಸು ಏನೇನು ಅರ್ಥ ಆಗಿರ್ಲಿಲ್ವೋ, ಏನೋ ಕನೆಕ್ಟ್ ಆಗ್ತಾ ಇರ್ಲಿಲ್ವೋ, ಅದು ನನಗೆ ಇವಾಗ ಅರ್ಥ ಆಗಕ್ಕೆ ಶುರು ಆಗಿದೆ. ನಾನು ಏನು, ನಾನು ಎಲ್ಲಿದ್ದೀನಿ, ಯಾಕೆ ಅಂತ ಅರ್ಥ ಆಗಕ್ಕೆ ಶುರು ಆಗ್ತಾ ಇದೆ.
ಆ, ಇಲ್ಲಿರುವಂತಹ ವೈಬ್ರೇಷನು, ಇಲ್ಲಿ ನನಗಾಗಿರುವಂತಹ ಅನುಭವಗಳು, ನನ್ನ ನಾನು ಇವಾಗ ಹೆಂಗಿದ್ದೀನಿ ಅಂತಂದ್ರೆ ಫುಲ್ ಎಂಟಿ, ಏನು ಕ್ವಶನ್ಸೇ ಇಲ್ಲ. ನನ್ನ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳಿ ಸಾಕಷ್ಟು ಆ, ಕೊರಗುಗಳನ್ನ ಹೊತ್ಕೊಂಡಿದ್ದೆ. ಎಲ್ಲದು ಕ್ಲಿಯರ್ ಆಗಿ ಎಂಟಿ ಆಗಿದೆ. ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ.
ಹಾಗಾಗಿ ಫಸ್ಟ್ ಡೇ ನಾನು ಧ್ಯಾನ ಮಾಡಿದ ತಕ್ಷಣನೇ ನನ್ಗೆ ಅವತ್ತು ರಾತ್ರಿ ಚೆನ್ನಾಗಿ ನಿದ್ದೆ ಬಂತು. ಮತ್ತೆ ಖುಷಿಯಾಗಿದ್ದೆ ಒಂಥರ. ಆ ಖುಷಿನ ಹೇಳ್ಕೊಳ್ಳಿಕ್ಕಾಗಲ್ಲ, ಅದು ಆನಂದ. We have to feel our self. ಇನ್ನು ಮುಂದಕ್ಕೆ ಸಾಧನೆ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಗುರುಗಳ ಅನುಗ್ರಹನೂ ಬೇಕು, ಮತ್ತೆ ಅದು ಪರಮಾತ್ಮನ ಆ ಶಕ್ತಿ ನನ್ನಲ್ಲಿ ಕೊಡಬೇಕು ಅಂತ ನಾನು ಬೇಡ್ಕೊಳ್ತೀನಿ.